ಈಗ ಒಂದು ಬ್ರೇಕಿಂಗ್ ನ್ಯೂಸ್, ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಶಾಸಕರ ಅಸಮಾಧಾನ ಹಿನ್ನೆಲೆಯಲ್ಲಿ ಈಗ ಒಂದಿಷ್ಟು ಬೆಳವಣಿಗೆಗಳು ಗರಿಗೆದರ್ತಾ ಇದ್ದಾವೆ. ಶಾಸಕರ ಅಸಮಾಧಾನ ಶಮನಕ್ಕೆ ಕೈ ನಾಯಕರೇ ಮುಂದಾಗ್ತಾ ಇದ್ದಾರೆ. ನಾಳೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ ಶಾಸಕಾಂಗ ಪಕ್ಷ ಸಭೆ ನಿಗದಿಯಾಗಿದೆ. ಕಾಂಗ್ರೆಸ್ ಅತೃಪ್ತರ ಮನವೊಲಿಸಲು ಸಿದ್ದು ಮೆಗಾ ಪ್ಲಾನ್ ಮಾಡ್ತಾ ಇದ್ದಾರೆ. ನಾಳಿನ ಕಾಂಗ್ರೆಸ್ ಶಾಸಕಾಂಗ ಸಭೆಗೆ ಬರ್ತಾರೆ ವಿಶೇಷ ಅತಿಥಿ. ಆ ವಿಶೇಷ ಅತಿಥಿ ಮೂಲಕ ಅತೃಪ್ತರ ಅಸಮಾಧಾನಕ್ಕೆ ಅಂತ್ಯ ಹಾಡ್ತಾರೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿದೆ. ಎಸ್, ಹಾಗಾದ್ರೆ ಇಷ್ಟಕ್ಕೂ ಯಾರು ಆ ವಿಶೇಷ ಅತಿಥಿ ಅನ್ನುವ ಕ್ಯೂರಿಯಾಸಿಟಿ, ಆ ಒಂದು ಕುತೂಹಲ ಗರಿಗೆದರಿದೆ. ಎಸ್ ವೀಕ್ಷಕರೇ, ಅಫ್ಕೋರ್ಸ್ ಒಂದು ಪಕ್ಷ ಅಂತ ಹೇಳಿದ ಮೇಲೆ ಸಾಕಷ್ಟು ಭಿನ್ನಾಭಿಪ್ರಾಯಗಳು, ಅಭಿಪ್ರಾಯ ಭೇದಗಳು ಇರುವ ಬೆನ್ನಲ್ಲೇ ಅಸಮಾಧಾನಗಳು ಕೂಡ ಭುಗಿಲೇಳ್ತಾ ಇರ್ತವೆ. ಅಂಥದ್ರಲ್ಲಿ ಸಮ್ಮಿಶ್ರ ಸರ್ಕಾರ ಅಂತ ಹೇಳಿದಾಗ ಮತ್ತೊಂದು ಪಕ್ಷದ ಜೊತೆ ಹೊಂದಾಣಿಕೆಯನ್ನ ಮಾಡಿಕೊಂಡು ಕೈಜೋಡಿಸಿ ಸರ್ಕಾರವನ್ನ ನಡೆಸುವಾಗ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಇದ್ದೇ ಇರುತ್ತವೆ. ಆದ್ರೆ ಅದನ್ನ ನಮ್ಮ ಸರ್ಕಾರದ ನಾಯಕರುಗಳು, ಜನಪ್ರತಿನಿಧಿಗಳು ಒಪ್ಪಿಕೊಂಡು ಅವರು ಆ ಒಂದು ಶಮನ ಮಾಡಿದ್ರೆ ಚೆನ್ನಾಗಿರುತ್ತೆ. ಆದ್ರೆ ನಮ್ಮಲ್ಲಿ ಯಾವುದು ಅಸಮಾಧಾನ ಇಲ್ಲ ಅನ್ನೋದು ಹೇಳೋದೊಂದು ಗುಂಪು, ಅಸಮಾಧಾನ ಇದೆ ಅಂತ ಪ್ರತ್ಯಕ್ಷವಾಗಿ ನೋಡೋರೊಂದು ಗುಂಪು. ಹೀಗಾಗಿ ಒಂದ್ ರೀತಿಯಾದಂತಹ ಮನರಂಜನೆಯನ್ನ ಕೊಡೋಕ್ ಹೊರಟಿದ್ದಾರಾ ಅಥವಾ ಕೆಲ್ಸಕ್ಕೆ ಬಾರದಂತಹ ಮನರಂಜನೆ ಅಂತ ತೆಗೆದುಕೊಂಡು ಏನ್ ಮಾಡ್ಬೇಕು ಸ್ವಾಮಿ ಅನ್ನುವ ಪ್ರಶ್ನೆಗಳನ್ನ ಜನ ಕೇಳ್ತಾನೆ ಇರ್ತಾರೆ. ಎಸ್ ವೀಕ್ಷಕರೇ, ಹಾಗಾದ್ರೆ ಇಷ್ಟಕ್ಕೂ ಆ ವಿಶೇಷ ಅತಿಥಿ ಯಾರು ಅನ್ನುವ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಅತೃಪ್ತರ ಅಸಮಾಧಾನ ಶಮನ ಮಾಡ್ತಾರ ಹಾಗಾದ್ರೆ ಆ ಅತಿಥಿ? ಕಾಂಗ್ರೆಸ್ ಶಾಸಕಾಂಗ ಸಭೆಯಲ್ಲಿ ಪಾಲ್ಗೊಳ್ತಾರೆ ಸಿಎಂ ಕುಮಾರಸ್ವಾಮಿ. ಕಾಂಗ್ರೆಸ್ ಶಾಸಕರ ಅತೃಪ್ತಿ, ಅನುದಾನ ತಾರತಮ್ಯ ಬಗ್ಗೆ HDK ಜೊತೆ ನೇರ ಮಾತುಕತೆ ಎಸ್ ನಡೆಯುತ್ತಂತೆ. ಸಿಎಂ ಎದುರೇ ಸಮಸ್ಯೆ ಹೇಳಿಕೊಳ್ಳಲು ಕಾಂಗ್ರೆಸ್ ಶಾಸಕರಿಗೆ ಅವಕಾಶ ಕಲ್ಪಿಸಲಾಗಿದೆ. ಇಷ್ಟಕ್ಕೂ ನಾಳಿನ ಸಿಎಲ್ಪಿ ಸಭೆಯಲ್ಲಿ ನಡೆಯೋ ಚರ್ಚೆ ಆದ್ರೂ ಏನು? ಸಚಿವ ಸಂಪುಟ ವಿಸ್ತರಣೆ ಬಗ್ಗೆಯೂ ಕೂಡ ಚರ್ಚೆ ನಡೆಯಲಿದೆಯಾ? ಇದೇ 22ರಂದು ಸಂಪುಟ ವಿಸ್ತರಣೆ ಭರವಸೆ ಕೊಡಲಾಗಿದೆ. ಹೀಗಾಗಿ ನಾಳೆ ಈ ಬಗ್ಗೆಯೂ ಕೂಡ ಚರ್ಚೆ ನಡೆಯುವ ಸಾಧ್ಯತೆ ದಟ್ಟವಾಗಿದೆ. ಅದರಲ್ಲಿ ಯಾವ ಅನುಮಾನ ಇಲ್ಲ. ಡಿಸೆಂಬರ್ 21ರಂದು ದೆಹಲಿಗೆ ತೆರಳುವ ಚಿಂತನೆ ನಡೀತಾ ಇದೆ. ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿ ಜೊತೆ ಚರ್ಚೆಗೆ ಈಗಾಗಲೇ ಕೈ ನಾಯಕರು ಕೂಡ ಮುಂದಾಗಿದ್ದಾರೆ. ಹಾಗಾದ್ರೆ ನಿಜಕ್ಕೂ 22ರಂದೇ, ಇದೇ ಡಿಸೆಂಬರ್ 22ರಂದೇ ಸಂಪುಟ ವಿಸ್ತರಣೆ ಆಗತ್ತಾ, ಇಲ್ಲ ಶಾಸಕರ ಮೂಗಿಗೆ ತುಪ್ಪ ಸವರೋ ಕೆಲಸ ಮತ್ತೆ ಆ ನಾಟಕ ಮುಂದುವರಿಯುತ್ತಾ ಅನ್ನೋ ಪ್ರಶ್ನೆಗೆ ಗೊತ್ತಾಗಬೇಕಾಗಿದೆ. ಮತ್ತು CLP ಮೀಟಿಂಗ್ಗೆ ಸಿಎಂ ಕುಮಾರಸ್ವಾಮಿ ಹೋಗ್ತಾರೋ ಇಲ್ವೋ ಅನ್ನೋದನ್ನು ಕೂಡ ಯೋಚನೆ ಮಾಡಬೇಕಾಗಿದೆ. ಬನ್ನಿ, ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೀಡ್ತಾರೆ ನನ್ನ ಜೊತೆ ಲೈವ್ ಜಾಯ್ನ್ ಆಗ್ತಾ ಇರುವಂತ ನಮ್ಮ ಪೊಲಿಟಿಕಲ್ ಕರೆಸ್ಪಾಂಡೆಂಟ್ ಶಿವಕುಮಾರ್ ಜೋಹಳ್ಳಿ. ಶಿವು, ದಿನೇ ದಿನೇ ಏನಾದ್ರೂ ಒಂದು ಹೊಸ ಬೃಹನ್ ನಾಟಕಗಳನ್ನ ನೋಡ್ತಾನೆ ಇರ್ತೀವಿ. ಏನು ವಿಶೇಷ ಅತಿಥಿಯ ಆಗಮನ ಎಷ್ಟು ಮಹತ್ವ, ಯಾವ ರೀತಿ ಸಂಚಲನ ಉಂಟು ಮಾಡಬಹುದು, ಇದರ ಹಿಂದಿರುವಂತಹ ಹುನ್ನಾರ ಆದ್ರೂ ಏನು, ಮೆಗಾ ಪ್ಲಾನ್ ಆದ್ರೂ ಏನು, ಇದು ಕಾಂಗ್ರೆಸ್ ನಾಯಕರಿಗೆ ಯಾವ ರೀತಿ ಪರಿಣಾಮ ಉಂಟಾಗತ್ತೆ ಮತ್ತು ಸರ್ಕಾರದ ಮೇಲೆ ಇದು ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ ಅನ್ಸುತ್ತೆ ಶಿವು?
ನಿಜಕ್ಕೂ ಕೂಡ ರಾಘವ್, ಯಾಕೆಂದ್ರೆ ಈಗ ಒಂದು ಕಡೆ ಸರ್ಕಾರ, ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷದ ನಾಯಕರಿಗೂ ಕೂಡ ನುಂಗಲಾರದ ಒಂದು ತುತ್ತಾಗಿ ಈಗ ಪರಿಣಮಿಸ್ತಾ ಇದೆ. ಯಾಕೆಂದ್ರೆ ಡಿಸೆಂಬರ್ 22ರಂದು ನಾವು ಸಂಪುಟ ವಿಸ್ತರಣೆಯನ್ನ ಮಾಡ್ತೇವೆ ಅನ್ನುವಂತ ಒಂದು ಭರವಸೆಯನ್ನ ಈಗಾಗಲೇ ಸಮನ್ವಯ ಸಮಿತಿ ಸಭೆಯಲ್ಲಿ ಕೂಡ ಈಗ ತೀರ್ಮಾನವನ್ನ ಮಾಡಲಾಗಿತ್ತು. ಜೊತೆಗೆ ಆ ಸಭೆಯ ಬಳಿಕ ಸಿದ್ದರಾಮಯ್ಯ ಕೂಡ ಅದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ರು, 22ರಂದು ಸಂಪುಟ ವಿಸ್ತರಣೆಯನ್ನ ಮಾಡ್ತೇವೆ ಅಂತ. ಈ ಒಂದು ನಿಟ್ಟಿನಲ್ಲಿ ನಾಳೆ ಕಾಂಗ್ರೆಸ್ ಪಕ್ಷದ ಶಾಸಕಾಂಗ ಪಕ್ಷದ ಸಭೆಯನ್ನು ಕೂಡ ಕರೆಯಲಾಗಿದೆ. ನಾಳೆ ಸಭೆಗೆ ಸಿಎಂ ಕುಮಾರಸ್ವಾಮಿ ಅವರಿಗೆ ಕೂಡ ಇನ್ವೈಟ್ ಅನ್ನ ಮಾಡಲಾಗಿದೆ. ಯಾಕೆಂದ್ರೆ ಇಲ್ಲಿ ಕಾಂಗ್ರೆಸ್ ಪಕ್ಷದ ಕೆಲವು ಶಾಸಕರು ಪದೇ ಪದೇ ಸರ್ಕಾರದಿಂದ ಸರಿಯಾಗಿ ಅನುದಾನ ಸಿಗ್ತಾ ಇಲ್ಲ, ಸಿಎಂ ಅವರು ನಮಗ ಭೇಟಿಗೆ ಅವಕಾಶವನ್ನು ಕೊಡ್ತಾ ಇಲ್ಲ ಅನ್ನುವಂತಹ ಒಂದು ಆರೋಪಗಳನ್ನ ಮಾಡ್ತಾ ಇದ್ರು. ಜೊತೆಗೆ ಸಿದ್ದರಾಮಯ್ಯನವರ ಬಳಿ ಸಾಕಷ್ಟು ದೂರುಗಳನ್ನು ಕೂಡ ಈಗಾಗಲೇ ಕೊಟ್ಟಿದ್ರು. ಈ ಒಂದು ನಿಟ್ಟಿನಲ್ಲಿ ಸ್ವತಃ ಸಿಎಂ ಸಿದ್ದರಾಮಯ್ಯ, ಮಾಜಿ ಸಿಎಂ ಸಿದ್ದರಾಮಯ್ಯನವರು ಈಗ ಸಿಎಂ ಕುಮಾರಸ್ವಾಮಿ ಅವರನ್ನ ಈ ಒಂದು ಸಭೆಗೆ ಇನ್ವೈಟ್ ಅನ್ನು ಮಾಡುವ ಮೂಲಕ ಶಾಸಕರ ಒಂದು ಸಮಸ್ಯೆಗಳು ಏನಿದೆ, ಅನುದಾನ ಹಂಚಿಕೆ ಇರಬಹುದು, ಜೊತೆಗೆ ಇನ್ನಿತರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನ ನೀವೇ ಮುಕ್ತವಾಗಿ ಸಿಎಂ ಅವರ ಜೊತೆ ಮಾತನಾಡಿ ಅದನ್ನ ಬಗೆಹರಿಸಿಕೊಳ್ಳಿ ಅನ್ನುವಂಥ ನಿಟ್ಟಿನಲ್ಲಿ ನಾಳೆ ಸಭೆಯನ್ನ ಕರೆದಿದ್ದಾರೆ. ಈ ಸಭೆಗೆ ಎಲ್ಲ ಕಾಂಗ್ರೆಸ್ ಪಕ್ಷದ ಶಾಸಕರಿಗೂ ಕೂಡ ಇನ್ವೈಟ್ ಅನ್ನ ಮಾಡಲಾಗಿದೆ ರಾಘವ್.
ಓಕೆ ಓಕೆ ಶಿವು, ಈಗ ಇನ್ವೈಟ್ ಮಾಡಲಾಗಿದೆ, ಆದ್ರೆ ಕುಮಾರಸ್ವಾಮಿ ಅವರು CLP meeting ಅಲ್ಲಿ ಭಾಗಿಯಾಗ್ತಾರಾ ಇಲ್ವಾ, ಅಥವಾ ಸುಲಭ ಒಪ್ಕೊಂಡ್ಬಿಟ್ರಾ, ಅಥವಾ ಇದು ಯಾವ ರೀತಿ ಕಗ್ಗಂಟಾಗ್ಬೋದು, ಅವ್ರಿಗೆ ಯಾವ ರೀತಿ ಸವಾಲಾಗ್ಬೋದು ಅನ್ನೋ ಪ್ರಶ್ನೆ ಹೇಳೋದಿಲ್ವಾ ಶಿವು?
ಜೊತೆಗೆ ನಿಜಕ್ಕೂ ಕೂಡ ರಾಘವ್, ಯಾಕೆಂದ್ರೆ ಇದೇ ಪ್ರಶ್ನೆ ಹೇಳುತ್ತೆ. ಯಾಕೆಂದ್ರೆ 22ರಂದು ಇವರು ಸಚಿವ ಸಂಪುಟ ವಿಸ್ತರಣೆಯನ್ನ ಮಾಡ್ತಾರಾ ಅನ್ನುವಂತಹ ಒಂದು ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಯಾಕೆಂದ್ರೆ ಸುಮ್ಮನೆ ಶಾಸಕರ ಕಣ್ಣಿಗೆ ಅಂದ್ರೆ ಮೂಗಿಗೆ ತುಪ್ಪವನ್ನು ಸವರುವ ಮೂಲಕ ಅವರನ್ನ ಮತ್ತಷ್ಟು ಲೋಕಸಭಾ ಚುನಾವಣೆಯವರೆಗೆ ಅವರನ್ನ ಸಮಾಧಾನ ಪಡಿಸುವಂತ ಒಂದು ಪ್ರಯತ್ನವನ್ನ ಕಾಂಗ್ರೆಸ್ ನಾಯಕರು ಮಾಡ್ತಾ ಇರುವುದು ಇಲ್ಲಿ ಬಹುತೇಕ ಸ್ಪಷ್ಟವಾಗಿದೆ. ಯಾಕೆಂದ್ರೆ ಹಿರಿಯ ನಾಯಕರ ಒಂದು ಮಾಹಿತಿಯ ಪ್ರಕಾರ ಈಗ ಸಂಪುಟ ವಿಸ್ತರಣೆ ಸದ್ಯಕ್ಕೆ ಮಾಡೋದು ಡೌಟು ಅನ್ನುವಂತ ಒಂದು ಮಾಹಿತಿ ಕೂಡ ಇದೆ. ಸೊ ಆದ್ರೂ ಕೂಡ ಈಗ 21ರಂದು DCM Parameshwar ಜೊತೆಗೆ ಮಾಜಿ ಸಿಎಂ ಸಿದ್ದರಾಮಯ್ಯ ಹಾಗೆ kpcc ಅಧ್ಯಕ್ಷ dinesh gundu rao ಹಾಗೆ DK Shivakumar ಅವರು ಕೂಡ ಈಗ ದೆಹಲಿಗೆ ತೆರಳುತ್ತಾ ಇದ್ದಾರೆ. ದೆಹಲಿಯಲ್ಲಿ ರಾಹುಲ್ ಗಾಂಧಿ ಅವರ ಜೊತೆ ಚರ್ಚೆಯನ್ನ ಮಾಡಿ ಸಂಪುಟ ವಿಸ್ತರಣೆಯನ್ನ ಮಾಡಬೇಕಾ ಇಲ್ಲವೇ, ಸಂಪುಟಕ್ಕೆ ಯಾರನ್ನ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವ್ರ ಜೊತೆ ಚರ್ಚೆಯನ್ನ ಮಾಡೋದಕ್ಕೆ ಈಗ ಮುಂದಾಗಿದ್ದಾರೆ. ಆದ್ರೆ 21ರ ಬಳಿಕ 22ರಂದು ಇವರು ಸಂಪುಟ ವಿಸ್ತರಣೆಯನ್ನ ಮಾಡ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಯಾಕೆಂದ್ರೆ ರಾಹುಲ್ ಗಾಂಧಿ ಅವರು ಕೂಡ ಇದಕ್ಕೆ ಒಪ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಇದೆ. ಆದ್ರೆ ಇಲ್ಲಿ ಈ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರು ಯಾವ ತೀರ್ಮಾನವನ್ನ ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನು ಕೂಡ ಇವತ್ತು ರಾತ್ರಿ ಮತ್ತೊಂದು ಕಡೆ ಈಗ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಉತ್ತರ ಕರ್ನಾಟಕ ಭಾಗಕ್ಕೂ ಕೂಡ ಈಗ ಅನ್ಯಾಯವಾಗಿದೆ ಅನ್ನುವಂಥ ಒಂದು ಪ್ರಸ್ತಾಪವನ್ನ ಈಗಾಗಲೇ ಕಾಂಗ್ರೆಸ್ ಪಕ್ಷದ ಶಾಸಕರು, ಅಂದ್ರೆ ಉತ್ತರ ಕರ್ನಾಟಕ ಭಾಗದ ಶಾಸಕರು ಕೂಡ ಈಗಾಗಲೇ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ರಾಘವ್.
True.
ಇವತ್ತು ರಾತ್ರಿ ಬೆಳಗಾವಿಯ ಖಾಸಗಿ ಹೋಟೆಲ್ನಲ್ಲಿ ಅವರು ಸಭೆಯನ್ನು ನಡೆಸೋದಕ್ಕೆ ಮುಂದಾಗಿದ್ದಾರೆ. ಸತೀಶ್ ಜಾರಕಿಹೊಳಿ ಮತ್ತೆ ಮಾಜಿ ಸಚಿವ MB Patil ಅವರ ನೇತೃತ್ವದಲ್ಲಿ ಉತ್ತರ ಕರ್ನಾಟಕ ಭಾಗದ ಕಾಂಗ್ರೆಸ್ ಪಕ್ಷದ ಶಾಸಕರು ಆ ಒಂದು ಸಭೆಯಲ್ಲಿ ಭಾಗವಹಿಸ್ತಾರೆ. ಈಗ ಇಲ್ಲಿ
Okay okay okay, got Shivu, I will join you. ಹಾಗೆ ದಯವಿಟ್ಟು ಲೈನ್ ನಲ್ಲಿ. ಈಗ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ನಾಳೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ಹಿನ್ನೆಲೆಯಲ್ಲಿ ಇವತ್ತು ರಾತ್ರಿನೇ ಉತ್ತರ ಕರ್ನಾಟಕ ಭಾಗದ ಶಾಸಕರ ಸಭೆ ಸೇರ್ತಾರೆ ಅನ್ನುವ ಒಂದು ಮಾಹಿತಿ ಲಭ್ಯವಾಗಿದೆ. ಸತೀಶ್ ಜಾರಕಿಹೊಳಿ MBP ಅಂದ್ರೆ MB Patil ನೇತೃತ್ವದಲ್ಲಿ ಒಂದು ಸಭೆ ನಡೆಯಲಿದೆ. SR ಪಾಟೀಲ್ಗೆ ಸಭಾಪತಿ ಸ್ಥಾನ ಕೈಬಿಟ್ಟ ವಿಚಾರ ಕೂಡ ದೊಡ್ಡದಾಗಿ ಚರ್ಚೆ ಆಗುವಂತ ಸಾಧ್ಯತೆ ಇದೆ. ಸಂಪುಟದಲ್ಲಿ ಉತ್ತರ ಕರ್ನಾಟಕ ಶಾಸಕರಿಗೆ ಆದ್ಯತೆ ಸಿಗ್ತಾ ಇಲ್ಲ. ಹೀಗೆ ಈ ಸಿಗದಿರುವ ವಿಚಾರವನ್ನ ಮುಂದಿಟ್ಕೊಂಡು ಒಂದಿಷ್ಟು ಸಭೆ ನಡೆಸುವಂತ ಸಾಧ್ಯತೆ ಇದೆ. ಎರಡು ವಿಚಾರಗಳ ಬಗ್ಗೆ ಅಂದ್ರೆ ಉತ್ತರ ಕರ್ನಾಟಕದ ಶಾಸಕರ ಅಸಮಾಧಾನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾತ್ರಿಯ ಸಭೆಯಲ್ಲಿ ಅಸಮಾಧಾನದ ಬಗ್ಗೆ ಅತೃಪ್ತರು ಚರ್ಚೆ ನಡೆಸ್ತಾರೆ ಅಂತ ಹೇಳಲಾಗಿದೆ. ಒಟ್ನಲ್ಲಿ ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ನಮಗ್ ಸಿಗ್ಬೇಕಾದಂತ ಒಂದು ಅಧಿಕಾರ ಸಿಗ್ಬೇಕ್ರಿ. ನಮಗೆ ಅಧಿಕಾರ ಅಥವಾ ನಮ್ಮನ್ನ ತೀರಾ ಕಡೆಗಣನೆ ಮಾಡ್ತಿದ್ದಾರೆ ಅನ್ನುವ ಅಂಶ ಇಲ್ಲಿ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಹೀಗಾಗಿ ಬೇರೆ ಬೇರೆ ನೆಪಗಳನ್ನ, ಅಭಿವೃದ್ಧಿ ಕಾರಣ, ಅನುದಾನ ಕಾರಣ, ಉತ್ತರ ಕರ್ನಾಟಕದ ಕಾರಣಗಳನ್ನ ಇಟ್ಕೊಂಡು ಈಗ ಒಂದು ತಂತ್ರಗಳನ್ನು ಹೆಣಿತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಒಟ್ನಲ್ಲಿ ನಾಳೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಒಂದು ಸಭೆ ಹಿನ್ನೆಲೆಯಲ್ಲಿ ಈ ರಾತ್ರಿ ಉತ್ತರ ಕರ್ನಾಟಕ ಭಾಗದ ಶಾಸಕರು ಸಭೆ ಸೇರಲಿದ್ದಾರೆ. ಸತೀಶ್ ಜಾರಕಿಹೊಳಿ, MB Patil ನೇತೃತ್ವದಲ್ಲಿ ಒಂದು ಸಭೆ ಸೇರಲಿದೆ. ಬನ್ನಿ, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನ ಕೊಡ್ತಾರೆ ಈಗ ಲೈವ್ ಜಾಯ್ನ್ ಆಗಿರೋ ನಮ್ಮ political correspondent Shivu. Yes Shivu, ಈಗ ಮತ್ತೊಂದು ವಿಚಾರ ಏನಂತ ಹೇಳಿದ್ರೆ, SR ಪಾಟೀಲ್ಗೆ ಸಭಾಪತಿ ಸ್ಥಾನ ಕೈಬಿಟ್ಟ ವಿಚಾರ ಕುರಿತಂತೆ ಮತ್ತು ಅನೇಕ ಅಸಮಾಧಾನಗಳು ಇರುವಂತಹ ಉತ್ತರ ಕರ್ನಾಟಕ ಭಾಗದ ಶಾಸಕರು ಸಭೆ ಸೇರ್ತಾರೆ ಅಂತ. ಈ ಸಭೆ ಸೇರೋದ್ರ ಪ್ರಮುಖ ನಿಜವಾದ ಉದ್ದೇಶ ಏನು, ಮೂಲ ಉದ್ದೇಶ ಏನು ಮತ್ತು ಯಾವ ರೀತಿ ಇದು ಇವ್ರ ತಂತ್ರಗಾರಿಕೆಗಳನ್ನ ಹೆಣಿಬಹುದು ಅಂತ ಅನ್ಸುತ್ತೆ, ಯಾವೆಲ್ಲ ವಿಚಾರಗಳು ಪ್ರಮುಖವಾಗಿ ಚರ್ಚೆಗೆ ಬರ್ಬೋದು ಅಂತ ಅನ್ಸುತ್ತೆ ಶಿವು?
ರಾಘವ್, ಈಗಾಗಲೇ ಹೇಳಿದ ಹಾಗೆ ಉತ್ತರ ಕರ್ನಾಟಕ ಭಾಗದ ಅಭಿವೃದ್ಧಿಯನ್ನು ಆಗ್ತಾ ಇಲ್ಲ, ಜೊತೆಗೆ ಉತ್ತರ ಕರ್ನಾಟಕಕ್ಕೆ ಸಿಗಬೇಕಾದಂತ ಒಂದು ಪ್ರಾತಿನಿಧ್ಯ ಕೂಡ ಸಿಗ್ತಾ ಇಲ್ಲ. ಶಾಸಕರಿಗೆ ಇಲ್ಲಿ ಸಚಿವ ಸಂಪುಟ ವಿಸ್ತರಣೆ ವೇಳೆ ಕೂಡ ಉತ್ತರ ಕರ್ನಾಟಕದ ಭಾಗದ ಶಾಸಕರನ್ನ ನಿರ್ಲಕ್ಷ್ಯ ಮಾಡಲಾಗಿದೆ ಅನ್ನುವಂಥ ಒಂದು ಅಸಮಾಧಾನ ಈ ಹಿಂದೆ ಕೂಡ ಇತ್ತು. ಯಾಕೆಂದ್ರೆ MB Patil ಅವರು ಇರ್ಬೋದು, HK Patil ಅವರು ಇರ್ಬೋದು, ಅವರು ತಮ್ಮದೇ ತಂಡಗಳನ್ನ ಕಟ್ಟಿಕೊಂಡು ಬೆಂಗಳೂರಿನಲ್ಲಿ ಸಾಕಷ್ಟು ಒಂದು ಅತೃಪ್ತಿಯನ್ನು ಕೂಡ ಆ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ರು. ತದನಂತರದಲ್ಲಿ ಅದನ್ನ ಸಮಾಧಾನ ಮಾಡುವಂತ ಒಂದು ಪ್ರಯತ್ನವನ್ನು ಕಾಂಗ್ರೆಸ್ ನಾಯಕರು ಮಾಡಿದ್ರು ಕೂಡ ಈಗ ಮತ್ತೆ ಅದು ಭುಗಿಲು ಹೇಳ್ತಾ ಇದೆ. ಇವತ್ತು ರಾತ್ರಿ ನಡೆಯುವಂತ ಒಂದು ಸಭೆ ಏನಿದೆ ಇದು ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿದೆ. ಯಾಕೆ ಇಲ್ಲಿ ಸಾಕಷ್ಟು ಸಚಿವ ಸ್ಥಾನಕ್ಕೆ ಆಕಾಂಕ್ಷಿಗಳಿದ್ದಾರೆ. ಒಂದು ಕಡೆ HK Patil ಇರ್ಬೋದು, ಮತ್ತೆ MB Patil ಅವರು ಇರ್ಬೋದು, ಸತೀಶ್ ಜಾರಕಿಹೊಳಿ ಅವರು ಕೂಡ ಈ ಒಂದು ರೇಸ್ನಲ್ಲಿದ್ದಾರೆ, ಮತ್ತೆ ಬೀದರ್ ನಗರದ ಕ್ಷೇತ್ರ ರಹೀಂ ಖಾನ್ ಅವರು ಇರ್ಬೋದು, ಹಾಗೆ ನಾರಾಯಣರಾವ್ ಅವರು ಕೂಡ ಈ ಒಂದು ಸಚಿವ ಸಂಪುಟಕ್ಕಾಗಿ ಈಗ ಸಾಕಷ್ಟು ಅತೃಪ್ತಿಯನ್ನ ಈ ಹಿಂದೆ ಕೂಡ ವ್ಯಕ್ತಪಡಿಸಿದ್ರು. ಇವರೆಲ್ಲರೂ ಕೂಡ ಸಚಿವ ರಮೇಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ತಮ್ಮದೇ ಆದಂತಹ ಒಂದು ಬಣವನ್ನು ಕೂಡ ಈಗಾಗಲೇ ಕಟ್ಕೊಂಡಿರುವಂತದ್ದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ ರಾಘವ್. ಸೊ ಈ ನಿಟ್ಟಿನಲ್ಲಿ ಇವತ್ತು ನಡೆಯುವಂತ
ಓಕೆ, ಈಗ ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ತೀವಿ, ಜನಕ್ಕೂ ಕೂಡ ಗೊತ್ತಾಗಿದೆ. ಅಂತದ್ರಲ್ಲಿ ಈಗ ಉತ್ತರ ಕರ್ನಾಟಕ ಭಾಗದ ಶಾಸಕರು ಅಂದ್ರೆ ಆಡಳಿತ ಸರ್ಕಾರದ ಆಡಳಿತ ನಡೆಸ್ತಾ ಇರುವಂತಹ ಕಾಂಗ್ರೆಸ್ ಮತ್ತು JDS ನವ್ರದ್ದು ಮಾತ್ರ ಶಾಸಕರಿದ್ದಾರಾ ಅಥವಾ ಬೇರೆ ಪಕ್ಷದವರು ಜಾಯಿನ್ ಆಗುವಂತ ಸಾಧ್ಯತೆ ಇದೆಯಾ? ಅದನ್ನೇನಾದ್ರೂ ನಾವು ನಿರೀಕ್ಷೆ ಮಾಡಬಹುದು ಅಂತ ಅನ್ಸುತ್ತಾ ಈ ಸಂದರ್ಭದಲ್ಲಿ ಶಿವು?
ರಾಘವ್, ಇವತ್ತಿನ ಸಭೆಯಲ್ಲಿ ಪ್ರಮುಖವಾಗಿ ಸಚಿವ ಸಂಪುಟ ವಿಸ್ತರಣೆ ವೇಳೆ ಉತ್ತರ ಕರ್ನಾಟಕ ಭಾಗದ ಶಾಸಕರನ್ನ ಸೇರ್ಪಡಿಸಬೇಕು, ಜೊತೆಗೆ ಎಸ್ ಆರ್ ಪಾಟೀಲ್ ಅವರನ್ನ ಸಭಾಪತಿ ಸ್ಥಾನಕ್ಕೆ ಯಾಕೆ ನೀವು ಪರಿಗಣಿಸಲಿಲ್ಲ, ಯಾಕೆಂದ್ರೆ ಅವರು ಆಕಾಂಕ್ಷಿಯಾಗಿದ್ರು, ಅವರನ್ನೇ ತರ್ತೇವೆ ಅನ್ನುವಂತ ಒಂದು ಭರವಸೆಯನ್ನು ಕೂಡ ಕಾಂಗ್ರೆಸ್ ನಾಯಕರು ಕೊಟ್ಟಿದ್ರು. ಆದ್ರೆ ಕೊನೆ ಕ್ಷಣದಲ್ಲಿ ಬಸವರಾಜ ಹೊರಟ್ಟಿ ಅವರನ್ನು ಕೂಡ ನೀವು ಕೆಳಗಿಳಿಸಿದ್ರಿ, ಮತ್ತೆ ಇಲ್ಲಿ ಎಸ್ ಆರ್ ಪಾಟೀಲ್ ಅವರು ಕೂಡ ಒಂದು ಅಲ್ಲಿ ಅವಕಾಶವನ್ನ ಮಾಡಿಕೊಡ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ನಾಳೆ ನಡೆಯುವಂತಹ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ನಾವು ಇದೇ ವಿಚಾರಗಳನ್ನ ಇಟ್ಟುಕೊಂಡು ನಾವು ಹಿರಿಯ ನಾಯಕರನ್ನ ತರಾಟೆಗೆ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತಿನ ಒಂದು ಸಭೆಯನ್ನ ಕರೆದಿದ್ದಾರೆ ರಾಘವ್. ಇವತ್ತಿನ ಸಭೆಗೆ ಪ್ರಮುಖವಾಗಿ ಅವರು ಕೇವಲ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ಮಾತ್ರ ಈಗ ಇನ್ವೈಟ್ ಅನ್ನ ಮಾಡಿದ್ದಾರೆ.
Okay, got it.
ಸೊ ಸಭೆ ರಾತ್ರಿ ನಡೆಯುವಂತಹ ಒಂದು ಸಭೆಯಲ್ಲಿ ಯಾವ ನಿರ್ಧಾರಗಳು ಹೊರಬೀಳುತ್ತೆ ಅನ್ನುವಂಥದ್ರ ಮೇಲೆ ನಾಳೆ ನಡೆಯುವಂತಹ ಒಂದು ಶಾಸಕಾಂಗ ಪಕ್ಷದ ಸಭೆ ಏನಿದೆ ಅಲ್ಲೂ ಕೂಡ ಸಾಕಷ್ಟು ವಿಷಯಗಳು ಪ್ರಸ್ತಾಪ ಆಗತ್ತೆ, ಜೊತೆಗೆ ಚರ್ಚೆಗಳು ಕೂಡ ಪ್ರಾರಂಭವಾಗುತ್ತೆ ರಾಘವ್.
Yes, got it. Thank you.